ಈಗ ಒಟ್ಟು ಕರ್ನಾಟಕದಲ್ಲಿ 1240 ಕೋವಿಡ್ ಆಕ್ಟಿವ್ ಕೇಸಸ್ ಇರುವಂತದ್ದು, ಟೆಸ್ಟ್ ಪಾಸಿಟಿವ್ ಆಗಿ ಬಂದಿರುವಂತದ್ದು. ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚು ಆಗಿದೆ. ನಿನ್ನೆ ಇವತ್ತು ಬೆಳೆಯವರೆಗೂ 298 ನಿನ್ನೆ ಒಂದು ದಿವಸಕ್ಕೆ ಆಕ್ಟಿವ್ ಪಾಸಿಟಿವ್ ಕೇಸಸ್ ಆಗಿ ಬಂದಿದೆ. ಅದೇ ಹೆಚ್ಚಾಗಿ ಇದು ಪಾಸಿಟಿವಿಟಿ ರೇಟ್ ಹೆಚ್ಚಾಗ್ತಾ ಇದ್ರು ಕೂಡ ನಮ್ಮ ಟೆಸ್ಟಿಂಗು ಸುಮಾರು 7,000ಕ್ಕಿಂತ ಹೆಚ್ಚು ನಾವು ಟೆಸ್ಟ್ ದಿನನಿತ್ಯ ಮಾಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಯಾರ್ಯಾರಿಗೆ ಈ ಸಿಂಪ್ಟಮ್ಸ್ ಇದೆ, ರೋಗದ ಲಕ್ಷಣಗಳಿದೆ, ಅವ್ರ ಮೇಲೆ ನಾವು ಕೇಂದ್ರೀಕೃತ ಆಗಿದೆ. ಅದರಿಂದ ಪಾಸಿಟಿವ್ ಹೆಚ್ಚು ಕಾಣ್ತಕ್ಕಂಥದ್ದು ಅದೇ ಅದರ ಪರಿಣಾಮ. ಯಾಕಂದ್ರೆ ಯಾರಿಗೆ ಜ್ವರ, ಕೆಮ್ಮು, ನೆಗಡಿ ಅಥವಾ ಉಸಿರಾಟದ ಸಮಸ್ಯೆ ಅಂಥವ್ರಿಗೆ ನಾವು ಈಗ ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ನಾವು ಹೇಳಿರೋದ್ರಿಂದ ಈ ತರ ಪಾಸಿಟಿವಿಟಿ ಈಗ ಸುಮಾರು 3.28% ಇದೆ. ಎಲ್ಲ ಕೇರಳದಲ್ಲಿ ನಮಗಿಂತ ಜಾಸ್ತಿ ಇದೆ. ಆದ್ರೆ ಕೇರಳದಲ್ಲಿ ಈಗ ಇಳಿಕೆ ಆಗ್ತಾ ಉಂಟು. ನಮ್ಮಲ್ಲಿ ಇನ್ನೂ ಕೂಡ ಇಳಿಕೆಯನ್ನು ಆಗಿದೆ, ಪ್ರಾರಂಭ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ಆದ್ರೆ ಖಂಡಿತವಾಗಿಯೂ ನಮ್ಗೆ ವಿಶ್ವಾಸ ಇದೆ, ಮುಂದಿನ ದಿವಸದಲ್ಲಿ ಇದು ಇಳಿಕೆ ಆಗುವಂಥದ್ದು ಕೂಡ ಪ್ರಾರಂಭ ಆಗುತ್ತೆ ಅಂತ. ಆದ್ರೆ ನಾವು ಏನೇ ಇದ್ರೂ ನಮ್ಮ ಕ್ರಮಗಳನ್ನ, ಮುಂಜಾಗ್ರತೆ ಕ್ರಮಗಳನ್ನ ತಗೊಳ್ತಕ್ಕಂಥದ್ದಕ್ಕೆ ನಾವು ಖಂಡಿತ ಹೆಜ್ಜೆಗಳು ಇಡ್ತಾ ಇದ್ದೀವಿ. ನಿನ್ನೆ ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವರು ಮತ್ತೆ ಅವರು ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಅವರು ಬೇರೆ ಬೇರೆ ಮಾರ್ಗದರ್ಶನವನ್ನ ನಮಗೆ ನೀಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈಗ ಏನು ಹೊಸ ನಾವೊಂದು ಮಾರ್ಗದರ್ಶನದಲ್ಲಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಎಲ್ಲ ನಮ್ಮ ಆಸ್ಪತ್ರೆಗಳಲ್ಲಿ ಐಎಲ್ಐ ಕೇಸಸ್ ಏನಿರ್ತದೆ, ಯಾರ್ಯಾರು ಸ್ವಲ್ಪ ವಯಸ್ಸಾಗಿದೆ ಕಂಪಲ್ಸರಿ ಈಗ ನಾವು ಈ ಐಎಲ್ಐ ಕೇಸಸ್ 1:20 ಅಲ್ಲಿ ಮಾಡ್ತಾ ಇದೀವಿ ಏನು ಕೋವಿಡ್ ಟೆಸ್ಟಿಂಗ್. ಈಗ ವಯಸ್ಸಾಗಿರೋರು ಯಾರೇ 60 ವರ್ಷಕ್ಕಿಂತ ಹೆಚ್ಚಿರೋರು ಎಲ್ಲ ಐಎಲ್ಐ ಕೇಸಸ್ ಅನ್ನ ಕಂಪಲ್ಸರಿ ಕೋವಿಡ್ ಟೆಸ್ಟ್ ಮಾಡಿಸ್ಲೇಬೇಕು ಅಂತ ಒಂದು ಮಾರ್ಗದರ್ಶನವನ್ನ, ಅಡ್ವೈಸರಿ ನಾವು ಈಗ ನೀಡ್ತಾ ಇದ್ದೀವಿ. ಯಾಕಂದ್ರೆ ಅವರಲ್ಲಿ ನಮಗೆ ಆದಷ್ಟು ಬೇಗ ಅವ್ರಿಗೆ ಕೋವಿಡ್ ಪಾಸಿಟಿವ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬೇಕು ಅನ್ನೋ ಉದ್ದೇಶನ ಇದನ್ನ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಯಾರ್ಯಾರು ಮನೆಯಲ್ಲೇ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ, ಅವರನ್ನ ಮಾನಿಟರ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ವಿಶೇಷವಾಗಿ ಯಾರು ವಯಸ್ಸಾಗಿರ್ತಕ್ಕಂಥವ್ರನ್ನ ಅಂಥವ್ರನ್ನ ಹೆಚ್ಚು ತೀವ್ರವಾದಂತ ಮಾನಿಟರಿಂಗ್ ಅನ್ನ ಮನೆಗಳಲ್ಲಿ ಇದ್ರೂ ಕೂಡ ಅವರ ವಿಚಾರದಲ್ಲಿ ನಾವು ಹೆಚ್ಚು ನಿಗ್ರಹವನ್ನ ವಹಿಸ್ತೀವಿ. ಸೊ ಅದನ್ನು ಕೂಡ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ.